ಒಂದು ಪುಸ್ತಕ ಹೇಳುತ್ತದೆ, ನನ್ನನ್ನ ತಲೆ ತಗ್ಗಿಸಿ ಓದು, ನಾಳೆ ನಾನು ನಿನ್ನನ್ನ ತಲೆ ಎತ್ತುವಂತೆ ಮಾಡುತ್ತೇನೆ, ಸಮಾಜದಲ್ಲಿ ಒಂದು ಒಳ್ಳೆಯ ವ್ಯಕ್ತಿಯನ್ನಾಗಿ ರೂಪಿಸುತ್ತೇನೆ ಎಂದು ಪುಸ್ತಕ ಹೇಳುತ್ತದೆ. ಎಲ್ಲರೂ ಓದುವ ಹವ್ಯಾಸವನ್ನ ರೂಢಿಸಿಕೊಳ್ಬೇಕು, ಓದುವಂತ ಒಂದು ಕೌಶಲ್ಯವನ್ನ ಬೆಳೆಸಿಕೊಳ್ಬೇಕು, ಪುಸ್ತಕವನ್ನ ಪ್ರೀತಿಸಬೇಕು. ಧನ್ಯವಾದಗಳು.
ಹತ್ತು ಜನರ ಹತ್ತಿರ ಕುಳಿತುಕೊಂಡು ಬೇರೆಯವರ ಬಗ್ಗೆ ಕೆಟ್ಟದಾಗಿ ಮಾತನಾಡುವುದಕ್ಕಿಂತ ಒಂಟಿಯಾಗಿ ಕುಳಿತು ಒಂದು ಪುಸ್ತಕವನ್ನು ಓದುವುದು ಲೇಸು. ಎಲ್ಲರೂ ಪುಸ್ತಕವನ್ನು ಓದಿ. ಧನ್ಯವಾದಗಳು.
ಪುಸ್ತಕ ಇಲ್ಲದ ಮನೆ ಆತ್ಮವಿಲ್ಲದ ದೇಹವಿದ್ದಂತೆ. ಎಲ್ಲರ ಮನೆಯಲ್ಲೂ ಪುಸ್ತಕಗಳನ್ನು ಇಟ್ಟುಕೊಂಡು ಪ್ರತಿದಿನ ನೀವು ಪುಸ್ತಕಗಳನ್ನು ಓದುವ ಹವ್ಯಾಸವನ್ನು ಇಟ್ಟುಕೊಳ್ಳಬೇಕು. ಧನ್ಯವಾದಗಳು.
ಆತ್ಮೀಯ ಮಕ್ಕಳೇ, ಇವತ್ತಿನ ದಿನ ಓದುವ ಅಭಿಯಾನ ಅನ್ನುವಂಥ ಒಂದು ವಿನೂತನ ಕಾರ್ಯಕ್ರಮವನ್ನ ನಮ್ಮ ಶಾಲೆಯಲ್ಲಿ ಪ್ರಾರಂಭ ಮಾಡ್ತಾ ಇದ್ದೀವಿ. ಇದು ದಿನಾಂಕ ಮೂರು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಮೂವತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಆಯ್ದ ದಿನಗಳಂದು ಇದು ನಡೆಯುತ್ತದೆ. ಮಕ್ಕಳು ಪ್ರತಿದಿನ ಪುಸ್ತಕ ಓದುವಂತ ಕೌಶಲ್ಯ ಮತ್ತು ಹವ್ಯಾಸವನ್ನು ಬೆಳೆಸ್ಕೋಬೇಕು ಎಂಬುದು ಈ ಓದುವ ಅಭಿಯಾನದ ಉದ್ದೇಶ ಆಗಿದೆ. ಪುಸ್ತಕ ಆಪ್ತ ಮಿತ್ರನಿಗಿಂತಲೂ ಒಂದು ಹೆಜ್ಜೆ ಮುಂದೆ ಹೋಗಿ ನಮಗಿದು ಸಹಾಯ ಮಾಡ್ತದೆ. ಯಾಕಂದ್ರೆ ಮಿತ್ರ ಅಂದ್ರೆ ನಮ್ಮ ಫ್ರೆಂಡ್ಸ್ ಯಾವ್ದಾದ್ರೂ ಕಾರಣಕ್ಕೆ ನಮ್ಮ ಜೊತೆ ವೈಮನಸ್ಸನ್ನ ಮಾಡ್ಕೋಬಹುದು. ಆದ್ರೆ ಈ ಪುಸ್ತಕ ಎಂದೂ ವೈಮನಸ್ಸನ್ನು ಮಾಡಿಕೊಳ್ಳದೆ ನಮಗೆ ನಿರಂತರವಾಗಿ ಇದು ಜ್ಞಾನವನ್ನು ಒದಗಿಸುತ್ತಾ ಸಹಾಯ ಮಾಡ್ತದೆ. ಆದ್ದರಿಂದ ಪುಸ್ತಕವನ್ನು ಪ್ರೀತಿಸಿರಿ, ಪುಸ್ತಕವನ್ನು ಓದಿರಿ ಮತ್ತು ಜ್ಞಾನವನ್ನು ಪಡ್ಕೊಳ್ರಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಜೊತೆಗೆ ಈ ಪುಟಾಣಿ ಮಕ್ಕಳು ಓದೋದ್ರ ಬಗ್ಗೆ ಏನು ಹೇಳ್ತಾರೆ ಅಂತ ಕೇಳೋಣ.
Read, read, read your book. Read it every day.
ಇನ್ನೊಂದು
Read, read, read your book. Read it every day.
ಎಲ್ಲರೂ ಜೋರಾಗಿ ಚಪ್ಪಾಳೆ ತಟ್ಟ್ರಿ ಅವ್ರಿಗೆ.
You said never let me go. You said never let me go.
ನೀವು ಇದುವರೆಗೂ ಓದಿದ್ದೀರಿ, ನಿಮಗೆ ಇಷ್ಟವಾಗಿರುವಂಥ ಪುಸ್ತಕವನ್ನು ತಗೊಂಡು ಅದನ್ನು ಮೂವತ್ತು ನಿಮಿಷಗಳ ಕಾಲ ಅದನ್ನು ನೀವು ಪಠಾಕ್ಷ ಮಾಡಿದ್ದೀರಿ, ತುಂಬ ಒಳ್ಳೆಯದು. ಇವತ್ತು ರೀಡ್ ಎ ಖಾನ್ ಅನ್ನುವಂಥ ಒಂದು ವಿಷಯ ಇತ್ತು. ನಾಳೆ ಮತ್ತೆ ಬೇರೆ ವಿಷಯ ಬರ್ತದೆ, ಅದನ್ನು ನಾಳೆ ನಾವು ನಿಮಗೆ ಮಾಡಿ ತೋರಿಸ್ತೀವಿ. ಮತ್ತು ಇವತ್ತು ನಾನು ಯಾವ ಪುಸ್ತಕ ಓದಿದೆ ಅಂತಂದ್ರೆ ಬದುಕಲು ಕಲಿಯಿರಿ ಅನ್ನುವಂಥ ಒಂದು ಪುಸ್ತಕವನ್ನು ಓದಿದೆ. ಅಂದ್ರೆ ಇಂಥ ದೊಡ್ಡ ಪುಸ್ತಕ ಇವತ್ತೇ ಓದಿ ಮುಗಿಸಿದ್ದೀನಿ ಅಂತ ಅರ್ಥ ಅಲ್ಲ. ಇತ್ತೀಚೆಗೆ ನಾನು ಓದಿದಂಥ ಪುಸ್ತಕ ಇನ್ನೊಂದು ಸ್ವಲ್ಪ ಇತ್ತು ಓದೋದು. ನೀವು ಓದುವಂಥ ಸಮಯದಲ್ಲಿ ನಾನು ಕೂಡ ಈ ಪುಸ್ತಕವನ್ನು ಓದಿ ಮುಗಿಸಿದ್ದೀನಿ. ಇದು ಪುಸ್ತಕ ನಂದು ಆಲ್ ಟೈಮ್ ಫೇವರೇಟ್ ಪುಸ್ತಕ ನಂದಿದು. ಓಕೆ, ನೀವು ಇದೇ ಪ್ರಕಾರ ಪ್ರತಿದಿನ ಓದ್ಬೇಕು. ಮತ್ತು ನಾವಿಲ್ಲಿ ನೋಡ್ತೀವಿ ಇಪ್ಪತ್ತೊಂದು ದಿನಗಳ ಕಾಲ ಓದುವುದಂತ ಹೇಳಿ. ಇಪ್ಪತ್ತೊಂದು ದಿನನೇ ಯಾಕಿಟ್ರು? ಅಥವಾ ಇಪ್ಪತ್ತೊಂದು ದಿನ ಓದಿ ಅದನ್ನು ಮುಗಿಸ್ಬೇಕಾ? ಅನಂತರ ಇಪ್ಪತ್ತೊಂದು ದಿನ ಆದ ನಂತರ ನೀವು ಓದೋದು ಬೇಡ. ಓಕೆ, ಇಲ್ಲಿ ಇದರ ಅರ್ಥ ಏನಂತಂದ್ರೆ, ಯಾವುದೇ ಕೆಲಸವನ್ನ ಅಥವಾ ಹವ್ಯಾಸವನ್ನ ಒಬ್ಬ ವ್ಯಕ್ತಿ ಇಪ್ಪತ್ತೊಂದು ದಿನಗಳ ಕಾಲ ನಿರಂತರ ಬಿಟ್ಟು ಬಿಡದೆ ಮಾಡಿದ್ದೇ ಆದಲ್ಲಿ ಅದು ನಮಗೆ ಹವ್ಯಾಸ ಆಗಿ ಹೋಗ್ತದೆ, ಅಭ್ಯಾಸವಾಗಿ ಹೋಗ್ತದೆ. ಆದ್ರಿಂದ ನಾವು ಇದನ್ನ ಇಪ್ಪತ್ತೊಂದು ದಿನಗಳ ಕಾಲ ಬಿಟ್ಟು ಬಿಡದೆ ಮಾಡೋಣ. ಆವಾಗ ನೋಡಬಹುದು ನೀವು ಅದರ ಒಂದು ಪರಿಣಾಮ ಯಾವ ರೀತಿ ಇರ್ತದೆ ಅಂತ ಹೇಳಿ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ಮತ್ತೆ ನಾಳೆ ಸಿಗೋಣ.